ಹಾಯ್ ಎಲ್ಲರಿಗೂ ಪ್ರತಿಬಿಂಬ ಚಾನಲಿಗೆ ಸ್ವಾಗತ. ನಿನ್ನೆಯ ಸಂಚಿಕೆಯಲ್ಲಿ ನೆನಪಿನ ಹಾದಿಯಲ್ಲಿ ಭಾಗ ನಾಲ್ಕರ ಕಥೆ ಹೇಳಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಭಾಗ ಐದರ ಕಥೆಯನ್ನು ಹೇಳುತ್ತಿದ್ದೇನೆ. ಹೊಸ ಪಯಣದ ಪ್ರಾರಂಭ. ಮೀರಾಳ ಬದುಕು ಈಗ ಶಾಂತಿಯ ಹಾದಿಯಲ್ಲಿತ್ತು. ಆದಿತ್ಯನೊಂದಿಗೆ ಅವಳ ಬಾಂಧವ್ಯ ಪ್ರೀತಿ, ಗೌರವ ಮತ್ತು ನಂಬಿಕೆಯಿಂದ ಬೆಳೆಯುತ್ತಿತ್ತು. ಹಳೆಯ ನೆನಪುಗಳ ನೆರಳುಗಳು ಕಡಿಮೆಯಾಗುತ್ತಿದ್ದರೂ ಕೆಲವು ಪ್ರಶ್ನೆಗಳು ಇನ್ನೂ ಮನದೊಳಗೆ ಉಳಿದಿದ್ದವು. ಒಂದು ಸಂಜೆ ಮೀರಾ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಹೋದಳು. ಅವಳ ಹೊಸ ಕೃತಿ ಬಾಳಿನ ಹಾದಿಯಲಿ ಬಿಡುಗಡೆ ಆಗಬೇಕಿತ್ತು. ಅಲ್ಲಿ ಪ್ರೇಕ್ಷಕರಲ್ಲಿ ಒಬ್ಬರು ಕೈ ಎತ್ತಿದರು. ಅವನೇ ರವಿ. ಮೀರಾಳ ಹೃದಯ ಒಂದು ಕ್ಷಣ ನಿಂತಂತಾಯಿತು. ಆದರೆ ಈ ಬಾರಿ ಅವಳು ಕಣ್ಣೀರಿಡಲಿಲ್ಲ, ನಗುತ್ತಾಳೆ. ಧನ್ಯವಾದಗಳು ರವಿ, ನೀನು ಹೋದದ್ದರಿಂದಲೇ ನಾನು ನನ್ನನ್ನು ಹುಡುಕಲು ಸಾಧ್ಯವಾಯಿತು. ಜನರು ಚಪ್ಪಾಳೆ ಹೊಡೆದರು. ಆ ಕ್ಷಣದಲ್ಲಿ ಮೀರಾ ತಿಳಿದುಕೊಂಡಳು, ಹಳೆಯ ನೋವುಗಳಿಲ್ಲದೆ ಹೊಸ ಬೆಳಕು ಹುಟ್ಟುವುದಿಲ್ಲ ಎಂಬುದನ್ನು. ಆ ರಾತ್ರಿ ಮೀರಾ ಡೈರಿಯಲ್ಲಿ ಬರೆದಳು, ಬಾಳಿನ ಪಯಣ ಸುಲಭವಲ್ಲ, ಆದರೆ ಪ್ರತಿ ನೆನಪು ನಮ್ಮನ್ನು ಬೆಳೆಸುತ್ತದೆ. ಹಳೆಯ ಹಾದಿಗಳಲ್ಲಿ ನಡೆದಿದ್ದರೂ ನಾನು ಇಂದಿನ ಬೆಳಕಿನಲ್ಲಿ ಜೀವಿಸುತ್ತಿದ್ದೇನೆ ಎಂದು. ಭಾಗ ಐದರ ಸಾರಾಂಶ. ಮೀರಾ ತನ್ನ ಕಥೆಯ ಪೂರ್ಣತೆಯನ್ನು ಕಂಡುಕೊಳ್ಳುತ್ತಾಳೆ. ರವಿಯ ನೆನಪು ಈಗ ನೋವಲ್ಲ, ಪಾಠವಾಗಿದೆ. ಆದಿತ್ಯನೊಂದಿಗೆ ಅವಳು ಹೊಸ ಬದುಕನ್ನು ಪ್ರಾರಂಭ ಮಾಡುತ್ತಾಳೆ. ನೆನಪಿನ ಹಾದಿಯಲ್ಲಿ ಸರಣಿ ಇಲ್ಲಿ ಒಂದು ಸುಂದರ ಮುಕ್ತಾಯ ಪಡೆಯುತ್ತದೆ. ಮುಖ್ಯ ಸಂದೇಶ: ಬದುಕು ನಿಲ್ಲುವುದಿಲ್ಲ, ಅದು ಪ್ರತಿಯೊಂದು ನೋವಿನಲ್ಲೂ ಹೊಸ ಅರ್ಥ ಕೊಡುತ್ತದೆ, ಅರ್ಥವನ್ನು ಹುಡುಕುತ್ತದೆ. ಧನ್ಯವಾದಗಳು. ಈ ಕಥೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಮುಂದಿನ ಹೊಸ ಕಥೆಯಲ್ಲಿ ಸಿಗುವ. ಅಲ್ಲಿ ತನಕ ಸ್ಟೇ ಟ್ಯೂನ್.